ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾನು ಇತಿಹಾಸ ಕ್ಲಾಸ್ ಪ್ರಾರಂಭ ಮಾಡುತ್ತಿದ್ದೇನೆ. ಅದರಾಗ ವಿಶೇಷವಾಗಿ ಇತಿಹಾಸ ಎಲ್ಲಿದಿಂದ ತಂದಾಗ ಪ್ರಾಚೀನ ಕಾಲ ಭಾರತ ಇತಿಹಾಸದಿಂದ ಇತಿಹಾಸ ಪ್ರಾರಂಭ ಮಾಡುತ್ತಿದ್ದೇನೆ. ವಿಶೇಷವಾಗಿ ನಮ್ಮ ದೇಶದ ಇತಿಹಾಸ ಎಲ್ಲಿದಿಂದ ಪ್ರಾರಂಭ ಆಗ್ತದೆ ಅಂದಾಗ, ನಮ್ಮ ದೇಶದ ಇತಿಹಾಸ ಪ್ರಾರಂಭ ಆಗೋದು ನಾಗರಿಕತೆ, ನಂತರ ವೇದಗಳು, ವೇದಗಳ ಕಾಲದ ನಂತರ ನಮ್ಮ ದೇಶದ ಇತಿಹಾಸ ಯಾವ ರೀತಿಯಾಗಿ ಪ್ರಾರಂಭ ಆಗ್ತದೆ ಅಂದಾಗ ಸಾಮ್ರಾಜ್ಯಗಳು ಹುಟ್ಟೋದಕ್ಕೆ ಪ್ರಾರಂಭಿಸಿದವು. ಅದರಾಗ ವಿಶೇಷವಾಗಿ ನಮ್ಮ ದೇಶದಾಗ ಪ್ರಾರಂಭ ಹಂತದಾಗ ಮಗಧ ಸಾಮ್ರಾಜ್ಯ, ನಂತರ ಮೌರ್ಯರು ನೋಡ್ತಾ ಇರ್ತೇವೆ ರೀ. ಅದೇ ಸಾಮ್ರಾಜ್ಯಗಳು ಹುಟ್ಟಿದಾಗ ನಮ್ಮ ದೇಶದ ಮೇಲೆ ವಿದೇಶಿಗರ ದಾಳಿ ಸ್ಟಾರ್ಟ್ ಮಾಡಿದ್ರು. ಹಾಗಾದ್ರೆ ನಮ್ಮ ದೇಶದ, ಭಾರತ ದೇಶದ ಮೇಲೆ ಯಾವ ವಿದೇಶಿಗರ ದಾಳಿ ಮಾಡಿದರು, ಈ ವಿದೇಶಿಗರ ದಾಳಿಯಿಂದ ಏನು ಪರಿಣಾಮ ಆಯ್ತು ನಮ್ಮ ದೇಶದಾಗ, ಆ ವಿದೇಶಿಗರ ದಾಳಿಯಿಂದ ನಾವು ಭಾರತೀಯರು ಏನು ಕಲ್ತ್ಕೊಂಡೆವು, ವಿದೇಶಿಗರ ದಾಳಿ ಮಾಡಿದಾಗ ನಮ್ಮ ದೇಶದ ಯಾರಿದ್ರು ಅನ್ನೋದು ಸ್ಪಷ್ಟವಾಗಿ ನೋಡ್ಕೊಂಡು ಬರೋಣ. ಈಗ ನಮ್ಮ ಭಾರತ ದೇಶದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಗರು ಯಾರು ಅಂತಂದಾಗ ಅವರೇ ಪರ್ಷಿಯನರು. ಎಸ್, ಪರ್ಷಿಯನರು ಇವರು ಭಾರತ ದೇಶದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಗರು. ಪರ್ಷಿಯನರು ಅಂತಂದಾಗ ಇದ್ರ ಈಗಿನ ಹೆಸರು, ಈ ಪರ್ಷಿಯಾದ ಈಗಿನ ಹೆಸರು ಇರಾನ್. ಎಸ್, ನಮಗೊಂದು ಕನ್ಫ್ಯೂಸ್ ಸ್ಟಾರ್ಟ್ ಆಗ್ತದ, ಇರಾನ್, ಇರಾಕ್. ಇರಾನ್ ಕೂಡ ಏಷ್ಯಾ ಖಂಡದಾಗದ, ಇರಾಕ್ ಕೂಡ ಏಷ್ಯಾ ಖಂಡದಾಗದ. ಇರಾನ್ ದೇಶದ ಹಳೆಯ ಹೆಸರು ಪರ್ಷಿಯಾ, ಇರಾಕ್ ದೇಶದ ಹಳೆಯ ಹೆಸರು ಮೆಸೊಪೊಟೋಮಿಯಾ. ಅದರಾಗ ವಿಶೇಷವಾಗಿ ನಮ್ಮ ದೇಶದ ಮೇಲೆ ದಾಳಿ ಮಾಡಿದ ಫಸ್ಟ್ ವಿದೇಶಿಗರು ಪರ್ಷಿಯನರು. ಹಾಗಾದ್ರೆ ಈ ಪರ್ಷಿಯನ್ರು ಭಾರತ ದೇಶದ ಮೇಲೆ ದಾಳಿ ಮಾಡಿದರು. ನಮ್ಮ ದೇಶದ ಮೇಲೆ ಪರ್ಷಿಯನ್ರು ಯಾವ ರೀತಿಯಾಗಿ ದಾಳಿ ಮಾಡಿದ್ರು ಅಂತಂದಾಗ, ಇದೇನು ಭಾರತ ದೇಶ ಅದಲ್ಲ, ಭಾರತ ದೇಶದ ಮೇಲೆ ಪರ್ಷಿಯನ್ರು ಯಾವಾಗ ದಾಳಿ ಮಾಡಿದ್ರು ಅಂತ ನೋಡ್ತಾ ಇರ್ತೀವಲ್ಲ, ಪರ್ಷಿಯಾ ಅಂತಂದಾಗ ಇಲ್ಲಿ ಒಂದು ಇರಾನ್ ದೇಶ. ಈ ದೇಶದ ಮೇಲೆ, ಈ ದೇಶದಲ್ಲಿರ್ತಕ್ಕಂಥ ಪರ್ಷಿಯನ್ರು ಭಾರತ ದೇಶದ ಮೇಲೆ ದಾಳಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಒಂದು ವಿಶೇಷವಾಗಿ ಅಂತಂದಾಗ, ಇಲ್ಲಿ ಎಕ್ಸಾಮ್ದಲ್ಲಿ ಕೂಡ ಕ್ವಶನ್ ಬಂದಿತ್ತು, ಭಾರತ ದೇಶದ ಮೇಲೆ ಪರ್ಷಿಯನರು ದಾಳಿ ಮಾಡಿದಾಗ ನಮ್ಮ ದೇಶದಲ್ಲಿ ಯಾವ ಸಾಮ್ರಾಜ್ಯ ಇತ್ತು, ಯಾವ ಅರಸ ಇದ್ದ, ಅದು ಬಹಳ ಇಂಪಾರ್ಟೆಂಟ್. ಭಾರತ ದೇಶದ ಮೇಲೆ ಪರ್ಷಿಯನರು ದಾಳಿ ಮಾಡಿದಾಗ ಇಡೀ ಉತ್ತರ ಭಾರತದಲ್ಲಿ ಮಗಧ ಸಾಮ್ರಾಜ್ಯ ಆಡಳಿತ ಮಾಡ್ತಿತ್ತು. ಈ ಮಗಧ ಸಾಮ್ರಾಜ್ಯ ಭಾರತದಲ್ಲಿ ಉಗಮಿಸಿದ ಪ್ರಥಮ ಸಾಮ್ರಾಜ್ಯ. ಇದರಲ್ಲಿ ಒಟ್ಟ ಮೂರು ಮನೆತನಗಳು ಬರ್ತಾವೆ ಮಗಧ ಸಾಮ್ರಾಜ್ಯದಾಗ. ಒಂದು ಶಿಶುನಾಗ ಮನೆತನ, ಪ್ರಾರಂಭ ಹಂತದಾಗ ಹರ್ಯಂಕ ಮನೆತನ, ಶಿಶುನಾಗ ಮನೆತನ, ಮೂರನೇದೇ ನಂದರು. ಹಾಗಾದ್ರೆ ಭಾರತ ದೇಶದ ಮೇಲೆ ಪರ್ಷಿಯನ್ ದಾಳಿ ಮಾಡಿದಾಗ ಮಗಧ ಸಾಮ್ರಾಜ್ಯದಾಗ ಯಾವ ಮನೆತನ ಇತ್ತು ಅಂದಾಗ ಅದೇ ಹರ್ಯಂಕ ಮನೆತನ ಆಡಳಿತ ಮಾಡ್ತಿತ್ತು. ಹರ್ಯಂಕ ಮನೆತನ ಆಡಳಿತ ಮಾಡ್ತಿತ್ತು.
ಹಾಗಾದ್ರೆ ಭಾರತ ದೇಶದ ಮೇಲೆ ಪರ್ಷಿಯನ್ ದಾಳಿ ಮಾಡಿದಾಗ ಈ ಮಗಧ ಸಾಮ್ರಾಜ್ಯದ ಹರ್ಯಾಂಕ ಮನೆತನದ ಅರಸ ಯಾರು ಅಂತಂದಾಗ ಅವನೇ ಬಿಂಬಸಾರ. ಬಿಂಬಸಾರ ಅನ್ನುವ ಅರಸ. ಬಿಂದುಸಾರ ಅಂತಂದಾಗ ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯನ ಮಗ. ಬಿಂಬಸಾರ ಯಾರು ಅಂತಂದಾಗ ಈತ ಮಗಧ ಸಾಮ್ರಾಜ್ಯದ ಹರ್ಯಾಂಕ ಮನೆತನದ ಸ್ಥಾಪಕ. ಎಸ್, ಇನ್ನೊಂದು ವಿಶೇಷತೆ ನೋಡ್ತಾ ಇರ್ತೇವ್ರಿ. ಇವನ ಬಿಂಬಸಾರನ ಕಾಲಾವಧಿಯಲ್ಲಿ ಭಾರತ ದೇಶದ ಮೇಲೆ ಪರ್ಷಿಯನ್ ದಾಳಿ ಸ್ಟಾರ್ಟ್ ಮಾಡಿದ್ರು. ನಮ್ಮ ದೇಶದ ಮಗಧ ಸಾಮ್ರಾಜ್ಯ ತರ ಪರ್ಷಿಯಾ ದೇಶದ ಇಲ್ಲಿ ಯಾವ ಸಾಮ್ರಾಜ್ಯ ಇತ್ತು? ಇಲ್ಲಿ ಯಾವ ಸಾಮ್ರಾಜ್ಯ ಇತ್ತು ಅಂತಂದಾಗ ಇಲ್ಲಿ ಅಕೆಮೇನಿಯಾ ಅಂತೇಳಿ ಒಂದು ಸಾಮ್ರಾಜ್ಯ ಇತ್ತು. ಪರ್ಷಿಯಾ ದೇಶದ ಅಕೆಮೇನಿಯಾ ಸಾಮ್ರಾಜ್ಯ ಬಹಳ ಪ್ರಬಲವಾದಂತಹ ಸಾಮ್ರಾಜ್ಯ ಅದು ಕೂಡ. ಈ ಸಾಮ್ರಾಜ್ಯದ ಸ್ಥಾಪಕ ಯಾರಂತಂದಾಗ ಒಂದನೇ ಸೈರಿಸ್ ಈ ಸಾಮ್ರಾಜ್ಯದ ಸ್ಥಾಪಕ. ಯಾವ ರೀತಿಯಾಗಿ ಭಾರತ ದೇಶದಾಗ ಮಗಧ ಸಾಮ್ರಾಜ್ಯದ ಸ್ಥಾಪಕರು ಯಾರಂತಂದಾಗ ಜರಾಸಂಧ ಮತ್ತು ಬೃಹದ್ರಥ. ಅದೇ ರೀತಿಯಾಗಿ ಪರ್ಷಿಯಾ ದೇಶದಾಗ ಅಕೇಮಿನಿಯ ಸಾಮ್ರಾಜ್ಯದ ಸ್ಥಾಪಕರು ಯಾರಂತಂದಾಗ ಒಂದನೇ ಸೈರಿಸ್. ಹಾಗಾದ್ರೆ ಭಾರತ ದೇಶದ ಮೇಲೆ ದಾಳಿ ಮಾಡಿದಂಥ ವ್ಯಕ್ತಿ ಯಾರು? ಪರ್ಷಿಯಾ ದೇಶದ ವ್ಯಕ್ತಿ ಅವನೇ ಒಂದನೇ ಡೇರಿಯಸ್. ಎಸ್, ಈ ಒಂದನೇ ಡೇರಿಯಸ್ ಈತ ಯಾರು ಅಂತಂದಾಗ ಒಂದನೇ ಡೇರಿಯಸ್ ಈತ ಪರ್ಷಿಯಾ ದೇಶದಾಗಿರ್ತಕ್ಕಂಥ ಅಕೇಮಿನಿಯ ಸಾಮ್ರಾಜ್ಯದ ಮೂರನೇ ಅರಸ. ಸ್ಥಾಪಕ ಒಂದನೇ ಸೈರಸ್. ಆಗ ಭಾರತ ದೇಶದ ಮೇಲೆ ದಾಳಿ ಮಾಡಿದಂಥ ವ್ಯಕ್ತಿ ಅಂತಂದಾಗ ಒಂದನೇ ಡೇರಿಯಸ್. ಭಾರತ ದೇಶದ ಮೇಲೆ ದಾಳಿ ಮಾಡಿದಂಥ ಪ್ರಥಮ ವಿದೇಶಿಗನೇ ಒಂದನೇ ಡೇರಿಯಸ್. ಹೌದು, ಇವತ್ತು ಭಾರತ ದೇಶದ ಮೇಲೆ ಯಾವಾಗ ದಾಳಿ ಮಾಡ್ತಾ? ಒಂದನೇ ಡೇರಿಯಸ್ ನಮ್ಮ ದೇಶದ ಮೇಲೆ ಯಾವಾಗ ದಾಳಿ ಮಾಡ್ದ ಅಂತಂದಾಗ ಕ್ರಿಸ್ತ ಪೂರ್ವ 518ರಲ್ಲಿ ದಾಳಿ ಮಾಡಿದ್ರು. ಕ್ರಿಸ್ತ ಪೂರ್ವ 518ರಲ್ಲಿ ಭಾರತ ದೇಶದ ಮೇಲೆ ದಾಳಿ ಮಾಡಿದ್ರು. ಎಲ್ಲಿ ದಾಳಿ ಮಾಡಿದರು? ಕ್ರಿಸ್ತ ಪೂರ್ವ 518ರ ಭಾರತ ದೇಶದ ಮೇಲೆ ಇಲ್ಲಿ ಭಾರತದಲ್ಲಿ ಬರ್ತಕ್ಕಂಥ ಪಂಜಾಬ ಮತ್ತು ಸಿಂಧ್ ಪ್ರದೇಶದ ಮೇಲೆ ದಾಳಿ ಮಾಡಿದನು. ಇದು ಬಹಳ ವಿಶೇಷ. ಭಾರತ ದೇಶದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಗರು ಪರ್ಷಿಯನ್ರು. ನಮ್ಮ ದೇಶದ ಮೇಲೆ ಪರ್ಷಿಯಾ ದೇಶದ ಯಾವ ವ್ಯಕ್ತಿ ದಾಳಿ ಮಾಡಿದ? ಒಂದನೇ ಡೇರಿಯಸ್. ಈತನೇ ಭಾರತ ದೇಶದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಗ. ಎಸ್, ಈಗ ನಮ್ಮ ದೇಶದಾಗ ಪರ್ಷಿಯನ್ರು ದಾಳಿ ಮಾಡಿದಾಗ ನಮ್ಮ ದೇಶದಾಗ ಏನು ನಡೆದಿತ್ತು, ಪರ್ಷಿಯಾ ದೇಶದಾಗ ಏನು ನಡೆದಿತ್ತು ತಮ್ಮ ಕೂಡ ಗೊತ್ತದ. ಕ್ರಿಸ್ತ ಪೂರ್ವ 6ನೇ ಶತಮಾನದಲ್ಲಿ ಜಗತ್ತಿನಲ್ಲಿ ಹಲವಾರು ಧರ್ಮಗಳು ಉಟ್ಕೊಂಡು, ನಮ್ಮ ದೇಶದಾಗ ಜೈನ ಬೌದ್ಧ ಧರ್ಮ ಉಟ್ಕೊಂಡು, ಅದೇ ರೀತಿಯಾಗಿ ಈ ಪರ್ಷಿಯಾ ದೇಶದಾಗ ಇಲ್ಲಿ ಯಾವ ಧರ್ಮ ಹುಟ್ಕೊಂಡಿತ್ತು ಅಂದಾಗ ಪಾರ್ಸಿ ಧರ್ಮ. ಭಾರತಕ್ಕೆ ಪಾರ್ಸಿ ಧರ್ಮ ಪರಿಚಯ ಮಾಡಿಕೊಟ್ಟವರು ಯಾರು ಅಂತಂದಾಗ ಪರ್ಷಿಯನರು.
ಒಂದನೇ ಡೇರಿಯಸ್ನ ಸಮಕಾಲದಾಗ ಪರ್ಷಿಯಾ ದೇಶದಾಗ ಪಾರ್ಸಿ ಧರ್ಮದ ಸ್ಥಾಪಕ ಯಾರಂತಂದಾಗ ಅವನೇ ಜರತುಷ್ಟ್ರನ್. ಜರತುಷ್ಟ್ರನ್ ಎನ್ನುವ ಅರಸನೇ ಯಾವ ಧರ್ಮದ ಸ್ಥಾಪಕ ಅಂತಂದಾಗ ಪಾರ್ಸಿ ಧರ್ಮದ ಸ್ಥಾಪಕ. ಎಸ್, ಆ ಪಾರ್ಸಿ ಧರ್ಮದ ಗ್ರಂಥ ಅತಿ ಬಂದಾಗ ಜಂಡ ಅವೆಸ್ತಾ. ನಾವು ಕೂಡ ನೋಡ್ತಾ ಇರ್ತೀವಿ, ಭಾರತ ಇತಿಹಾಸ ಓದುವಾಗ ನಮ್ಮ ದೇಶದ ರಾಷ್ಟ್ರೀಯ ಚಳವಳಿ ಸಂದರ್ಭದಾಗ ಹಲವಾರು ಪಾರ್ಸಿ ಧರ್ಮದವರು ಹೋರಾಟ ಮಾಡ್ರ. ಅದರಲ್ಲಿ ವಿಶೇಷವಾಗಿ ನೋಡ್ತಾ ಇರ್ತೇವ್ರಿ, ಯಾರು ಅಂದಾಗ ಇಲ್ಲಿ ಪಾರ್ಸಿ ಧರ್ಮದ ಒಬ್ಬ ವ್ಯಕ್ತಿ ಬಂದಾಗ ನಮ್ಮ ಚಳವಳಿಕಾರ ಯಾರು ಅಂತಂದಾಗ ಮಂದಗಾಮಿಯಲ್ಲಿ ಬರ್ತಕ್ಕಂಥ ದಾದಾಬಾಯಿ ನೌರೋಜಿ. ಇವರು ಪಾರ್ಸಿ ಧರ್ಮಕ್ಕೆ ಸಂಬಂಧಪಟ್ಟಂತ ಮಹಾನ್ ವ್ಯಕ್ತಿ. ಎಸ್, ಯಾವ ರೀತಿ ಅಂತಂದಾಗ ದಾದಾಬಾಯಿ ನೌರೋಜಿ ಅಂತಂದಾಗ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ. ಅವರು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಮಂಡಿಸಿದ್ರು. ಆ ಸಿದ್ಧಾಂತ ಏನು ಹೇಳ್ತಾರೆ ಅಂತಂದಾಗ ಭಾರತ ಅಪಾರ ಸಂಪತ್ತು ಇಂಗ್ಲೆಂಡ್ ದೇಶಕ್ಕೆ ಹರಿದು ಹೋಗುತ್ತಿದೆ. ಅಂದ್ರ ಭಾರತ ದೇಶ ಅಂತಂದಾಗ ಹಲವಾರು ಧರ್ಮಗಳಿಂದ ಕೂಡಿದಂಥ ಒಂದು ರಾಷ್ಟ್ರ. ಅದಕ್ಕೆ ನಮ್ಮ ದೇಶಕ್ಕೆ ಏನಂತ ಕರಿತಾರೆ ಅಂತಂದಾಗ ಒಂದು ಜಾತ್ಯತೀತ ರಾಷ್ಟ್ರ ಅಂತ ಕೂಡ ಕರಿತೇವೆ. ಇಂಥ ಭಾರತ ದೇಶಕ್ಕೆ ಪಾರ್ಸಿ ಧರ್ಮ ಪರಿಚಯ ಮಾಡಿಕೊಟ್ಟವ್ರೆ ಯಾರು ಅಂತಂದಾಗ ಪರ್ಷಿಯನರು. ಎಸ್, ಈಗ ಬಹಳ ಇಂಪಾರ್ಟೆಂಟ್ ಏನಂತಂದಾಗ ಈ ಭಾರತ ದೇಶದ ಮೇಲೆ ಈ ಒಂದು ಪರ್ಷಿಯನ್ರು ದಾಳಿ ಮಾಡಿದಾಗ ಇಬ್ಬರದಾಗ ಯಾರು ಪ್ರಬಲರಿದ್ರು ಅನ್ನೋದು ಬಹಳ ಇಂಪಾರ್ಟೆಂಟ್. ಭಾರತ ದೇಶದ ಮೇಲೆ ಪರ್ಷಿಯನ್ರು ಏನು ದಾಳಿ ಮಾಡಿರ್ತಾರಲ್ಲ, ಆ ದಾಳಿ ಮಾಡಿದಾಗ ನಾವು ಬಹಳ ನಿಪುಣರು, ಯುದ್ಧ ಮಾಡೋದ್ರಲ್ಲಿ ನಾವು ಬಹಳ ನಿಪುಣರು, ಆದ್ರೆ ಅವರಿಂದ ಸೋತೆವು. ಭಾರತ ದೇಶದ ಮೇಲೆ ಪರ್ಷಿಯನರು ದಾಳಿ ಮಾಡಿದಾಗ ಬಿಲ್ಲುಗಾರಿಕೆಯಲ್ಲಿ ನಾವು ಬಹಳ ನಿಪುಣರಿದ್ದರು. ಪ್ರಾಚೀನ ಕಾಲದಾಗ ಯುದ್ಧ ಮಾಡಬೇಕಾದ್ರೆ ಬಿಲ್ಲಿನಿಂದ ಯುದ್ಧ ಮಾಡ್ತಿದ್ದೆವು ನಾವು. ಬಿಲ್ಲುಗಾರಿಕೆಯಲ್ಲಿ ಬಹಳ ನಿಪುಣರು. ಯಾವ ರೀತಿ ವಿಶೇಷ ಅಂತಂದಾಗ ಒಂದನೇ ಡೇರಿಯಸ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಲ್ಲ, ಈ ಪರ್ಷಿಯನ್ರು ಭಾರತ ದೇಶದ ಮೇಲೆ ದಾಳಿ ಮಾಡಿ ಹೋಗುವಾಗ ಭಾರತ ದೇಶದ ಅಪಾರ ಸೈನಿಕರನ್ನು ನೇಮಕ ಮಾಡ್ಕೊಂಡ್ರು. ಯಾಕಂದ್ರ ನಾವು ಬಿಲ್ಲುಗಾರಿಕೆಯಲ್ಲಿ ಬಹಳಷ್ಟು ನಿಪುಣರಿದ್ದೆವು. ನಮ್ಮ ದೇಶದ ಸೈನಿಕರು ಎಲ್ಲಿಗೆ ಹೋದ್ರು ಅಂತಂದಾಗ ಪರ್ಷಿಯಾ ದೇಶಕ್ಕೆ ಹೋದ್ರು. ಅದ ಎಕ್ಸಾಮ್ದಾಗ ಕ್ವಶನ್ ಕೇಳಿದ್ದ. ಎಕ್ಸಾಮ್ದಾಗ ಏನ್ ಕ್ವಶನ್ ಕೇಳಿತ್ತಂದಾಗ ಭಾರತದ ಸೈನ್ಯಕ್ಕೆ ಪರ್ಷಿಯಾ ದೇಶದಾಗ ಏನಂತ ಕರಿತಿರು ನೋಡ್ರಿ. ನಾವು ಯುದ್ಧದ ಬಿಲ್ಲುಗಾರಿಕೆಯಲ್ಲಿ ಬಹಳ ನಿಪುಣರು. ಅದೇ ಕ್ವಶನ್ ಕೇಳಿದ್ದ, ಭಾರತ ಸೈನ್ಯಕ್ಕೆ ಪರ್ಷಿಯಾ ದೇಶದಾಗ ಏನು ಕರಿತಾರೆ? ಪರ್ಷಿಯಾ ದೇಶದಲ್ಲಿ ಭಾರತ ಸೈನ್ಯಕ್ಕೆ ಗಾಂಧಾರ ಸೈನ್ಯ ಎಂದು ಕರಿತಿದ್ದರು. ಹಿಂಗ ನಮ್ಮ ದೇಶದ ಮೇಲೆ ಫಸ್ಟ್ ಟೈಮ್ ಯಾರು ದಾಳಿ ಮಾಡಿದ್ರು? ಪರ್ಷಿಯನ್ರು ದಾಳಿ ಮಾಡಿದರು. ಈ ಪರ್ಷಿಯನ್ರು ಭಾರತ ದೇಶದ ಮೇಲೆ ದಾಳಿ ಮಾಡಿದ ನಂತರ ಇವರಿಂದ ನಾವು ಏನು ಕಲ್ತ್ಕೊಂಡೆವು ಪರ್ಷಿಯನ್ರಿಂದ ಅನ್ನೋದು ಬಹಳ ಇಂಪಾರ್ಟೆಂಟ್. ಪರ್ಷಿಯನ್ರು ಭಾರತ ದೇಶದ ಮೇಲೆ ದಾಳಿ ಮಾಡಿದ್ರು. ಈ ಪರ್ಷಿಯನ್ರ ದಾಳಿಯಿಂದ ನಾವು ಭಾರತೀಯರು ಏನೇನು ಕಲ್ತ್ಕೊಂಡೆವು ಅದು ಬಹಳ ಬಹಳ ಇಂಪಾರ್ಟೆಂಟ್. ಎಸ್, ಇಲ್ಲಿ ನೋಡ್ತಕ್ಕಂಥ ವ್ಯಕ್ತಿ ಒಂದನೇ ಡೇರಿಯಸ್. ಈತನೇ ಭಾರತ ದೇಶದ ಮೇಲೆ ದಾಳಿ ಮಾಡಿದ ಫಸ್ಟ್ ವ್ಯಕ್ತಿ. ಈ ಪರ್ಷಿಯನರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ ನಂತರ ಇವ್ರ ಹಿಂದೆ ನಾವು ಏನು ಕಲ್ತ್ಕೊಂಡೆ ಅಂತಂದಾಗ ಭಾರತೀಯರಿಗೆ ಶಿಲೆಗಳ ಮೇಲೆ ಶಾಸನ, ಶಿಲೆಗಳ ಮೇಲೆ ಶಾಸನ ಕೆತ್ತುವುದು ಗೊತ್ತಿರಲಿಲ್ಲ. ಭಾರತೀಯರಿಗೆ ಶಿಲೆಗಳ ಮೇಲೆ ಶಾಸನ ಕೆತ್ತುವುದು ಕಲ್ಸ್ಕೊಟ್ಟವ್ರೆ ಪರ್ಷಿಯನರು. ನೋಡ್ತಾ ಇರ್ತಾರೆ, ಭಾರತ ದೇಶದಲ್ಲಿ ಪರ್ಷಿಯನ್ ದಾಳಿ ಮಾಡಿದಾಗ ಮಗಧ ಸಾಮ್ರಾಜ್ಯ ಇತ್ತು. ಮಗಧ ಸಾಮ್ರಾಜ್ಯ ನಾಶ ಆದ ನಂತರ ಮೌರ್ಯ ಸಾಮ್ರಾಜ್ಯ ಇಟ್ಕೊಳ್ತಾರೆ ನಮ್ಮ ದೇಶದ. ಯಾವ ಸಾಮ್ರಾಜ್ಯ ಅಂತಂದಾಗ ಮೌರ್ಯ ಸಾಮ್ರಾಜ್ಯ. ಈ ಮೌರ್ಯರು ತಂದಾಗ ನಾವು ವಿಶೇಷ ನೋಡ್ತಾ ಇರ್ತೀವಿ. ಮೌರ್ಯರ ಕಾಲದಾಗ ಮೌರ್ಯರ ಅತ್ಯಂತ ಪ್ರಸಿದ್ಧವಾದಂಥ ಅರಸರು ತಂದಾಗ ಅಶೋಕ. ಅಶೋಕ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಶಿಲಾಶಾಸನಗಳು. ಭಾರತದಲ್ಲಿ ಪ್ರಥಮ ಬಾರಿಗೆ ಶಿಲೆಗಳ ಮೇಲೆ ಶಾಸನ ಕೆತ್ತದಕ್ಕೆ ಪ್ರಾರಂಭಿಸಿದಂಥ ಅರಸ ಅಶೋಕ್. ಹೌದಾ? ನಾವು ಶಿಲೆಗಳ ಮೇಲೆ ಶಾಸನ ಕೆತ್ತದಕ್ಕೆ ಅತಿ ಹೆಚ್ಚು ಶಿಲೆಗಳ ಮೇಲೆ ಶಾಸನ ಕೆತ್ತದಕ್ಕೆ ಪ್ರಾರಂಭಿಸಿದ ಅರಸ ಅಶೋಕ. ಇದು ಶಿಲೆಗಳ ಮೇಲೆ ಶಾಸನ ಕೆತ್ತೋದು ಯಾರದಿಂದ ಕಲ್ಕೊಂಡಿರ್ತದಾಗ ಪರ್ಷಿಯನ್ರಿಂದ. ಒಂದು ಇನ್ನೊಂದು ವಿಶೇಷತೆ ಏನು ಕಲ್ತ್ಕೊಂಡೇವು ಅಂತಂದಾಗ, ಬಹಳ ಇಂಪಾರ್ಟೆಂಟ್ ಆಗಿ ನಾವು ಭಾರತೀಯರು ಏನು ಕಲ್ತ್ಕೊಂಡಿರ್ತದಾಗ, ಇನ್ನೊಂದು ವಿಶೇಷತೆಯಾಗಿ ಏನು ಕಲ್ತ್ಕೊಂಡಿರ್ತದಾಗ, ಅದೇ ರೀತಿಯಾಗಿ ಒಂದು ಶಿಲೆಗಳ ಮೇಲೆ ಶಾಸನ ಕೆತ್ತದು. ಇನ್ನೊಂದು ವಿಶೇಷತೆ ಅಂತಂದಾಗ, ನಮ್ಮ ದೇಶದ ಏನು ಸಾಮ್ರಾಜ್ಯ ಹುಡ್ಕೊಂಡಿವಲ್ಲ, ನಮ್ಮ ದೇಶದ ಸಾಮ್ರಾಜ್ಯ ಹುಡ್ಕೊಂಡಾಗ ಪ್ರಾರಂಭ ಹಂತದಲ್ಲಿ ಕೋಟೆಗಳು ಎದರಿಂದ ಕಟ್ಟಿರ್ತೀವಿ ಅಂದ್ರೆ ಮಣ್ಣಿನ ಕೋಟೆಗಳು ಕಟ್ತಿರು. ಈ ಪರ್ಷಿಯನ್ರ ದಾಳಿಯಿಂದ ನಾವು ಕಲ್ಲಿನ ಕೋಟೆ ಕಟ್ಟೋದು ಕಲ್ತ್ಕೊಂಡೆವು. ಭಾರತ ದೇಶದಾಗ ದೊಡ್ಡ ದೊಡ್ಡ ಪ್ರಮಾಣದ ಕೋಟೆಗಳು ಕಟ್ಟೋದು ಅದು ಯಾರ ಪ್ರಭಾವದಿಂದ ಕಲ್ತ್ಕೊಂಡಿರ್ತದಾಗ ಅದು ವಿಶೇಷವಾಗಿ ಪರ್ಷಿಯನ್ರಿಂದ. ಎಲ್ಲಕ್ಕಿಂತ ವಿಶೇಷವಾಗಿ ಇನ್ನೊಂದು ಏನು ಅಂತಂದಾಗ, ಪರ್ಷಿಯನ್ ದಾಳಿ ಮಾಡಿದ ನಂತರ ಭಾರತೀಯರು ಇನ್ನೊಂದು ಏನು ಕಲ್ತ್ಕೊಂಡೆವು ಅಂತಂದಾಗ, ನಾವು ಒಂದು ಅವರಿಂದ ಒಂದು ಲಿಪಿ ಕಲ್ತ್ಕೊಂಡೆವು. ಅದೇ ಲಿಪಿನೇ ಖರೋಷ್ಠಿ ಲಿಪಿ. ಯಾವ ಲಿಪಿ ಅಂತಂದಾಗ ಖರೋಷ್ಠಿ ಲಿಪಿ ಕಲ್ಕೊಂಡಿದ್ದು. ಅವ್ರಿಂದ ನಾವು ಖರೋಷ್ಠಿ ಲಿಪಿ ಕಲ್ಕೊಂಡೆವು. ಈಗ ಹಿಂಗೆ ಭಾರತ ದೇಶದ ಮೇಲೆ ಫಸ್ಟ್ ದಾಳಿ ಮಾಡಿದಂಥ ವಿದೇಶಿಗರು ಯಾರು ಅಂತಂದಾಗ ಪರ್ಷಿಯನ್ರು. ಈ ಪರ್ಷಿಯನ್ರ ನಂತರ ಭಾರತ ದೇಶದ ಮೇಲೆ ಮತ್ತೆ ಯಾರು ದಾಳಿ ಮಾಡಿದರು? ಇದು ಬಹಳ ಇಂಪಾರ್ಟೆಂಟ್. ಪರ್ಷಿಯನರ ನಂತರ ಭಾರತ ದೇಶದ ಮೇಲೆ ದಾಳಿ ಮಾಡಿದಂಥ ಎರಡನೇ ವಿದೇಶಿಗರು ಯಾರಂತ ಗ್ರೀಕರು. ಇವರು ಭಾರತ ದೇಶದ ಮೇಲೆ ದಾಳಿ ಮಾಡಿದಂಥ ಎರಡನೇ ವಿದೇಶಿಗರು. ಹಾಗಾದ್ರೆ ನಮ್ಮ ದೇಶದ ಮೇಲೆ ಗ್ರೀಕರು ಏನು ದಾಳಿ ಮಾಡ್ತಾರಲ್ಲ, ಈ ಗ್ರೀಕ್ ದೇಶದ ಯಾವ ಅರಸ ಭಾರತ ದೇಶದ ಮೇಲೆ ದಾಳಿ ಮಾಡಕ್ಕೆ ಪ್ರಾರಂಭಿಸಿದ ಅಂತ ನೋಡ್ತಾ ಇರ್ತಾರೆ. ಇವನೇ ಮಹಾನ್ ಯಾರ್ತಂದಾಗ ಇಡೀ ಜಗತ್ತೇ ಗೆಲ್ಲಬೇಕಂತ ಹೊರಟಂತ ವ್ಯಕ್ತಿ ಅವನೇ ಇರ್ತದಾಗ ಅಲೆಕ್ಸಾಂಡರ್ ಅಂತ ನೋಡ್ತಾ ಇರ್ತೀವಲ್ಲ, ಇವನೇ ಗ್ರೀಕ್ ದೇಶದ ವ್ಯಕ್ತಿ. ಎಸ್, ಅವನೇ ಅರ್ಥಂದಾಗ ಅಲೆಕ್ಸಾಂಡರ್ ತಂದಾಗ, ಈ ಅಲೆಕ್ಸಾಂಡರ್ ಯಾವ ದೇಶದ ಅಂತಂದಾಗ, ಈ ಅಲೆಕ್ಸಾಂಡರ್ ಯಾವ ದೇಶದವ ಅಂತಂದ್ರೆ ಗ್ರೀಕ್ ದೇಶದವ. ಈತನೇ ಅಲೆಕ್ಸಾಂಡರ್. ಎಸ್, ಭಾರತ ದೇಶದ ಮೇಲೆ ದಾಳಿ ಮಾಡಿದ ಎರಡನೇ ವಿದೇಶಿಗರು ಗ್ರೀಕರು. ಗ್ರೀಕರು ಅಂದ ತಕ್ಷಣ ನೆನಪಾಗ್ತಕ್ಕಂಥ ವ್ಯಕ್ತಿ ಅಲೆಕ್ಸಾಂಡರ್.
ಆದ್ರೆ ಅಲೆಕ್ಸಾಂಡರ್ ಯಾರು ಅಂತಂದಾಗ ಆ ಟೈಮ್ನಾಗ ಗ್ರೀಕ್ ದೇಶದಾಗ ಒಂದು ಸಾಮ್ರಾಜ್ಯ ಇತ್ತು, ಅದೇ ಮ್ಯಾಸಿಡೋನಿಯಾ ಸಾಮ್ರಾಜ್ಯ. ಈ ಮ್ಯಾಸಿಡೋನಿಯಾ ಸಾಮ್ರಾಜ್ಯದ ಅರಸ ಯಾರು ಅಂತಂದಾಗ ಅವನೇ ಎರಡನೇ ಫಿಲಿಪ್ಪ. ಎರಡನೇ ಫಿಲಿಪ್ಪನ ಮಗನೇ ಅಲೆಕ್ಸಾಂಡರ್. ಎಸ್, ಅಲೆಕ್ಸಾಂಡರ್ ಬಹಳ ಪ್ರಬಲವಾಗಬೇಕಾದ್ರ ಇವನ ಮ್ಯಾಲ ಬಹಳ ಪ್ರಭಾವ ಬೀರಿದಂಥ ವ್ಯಕ್ತಿ ಯಾರು? ಅವನೇ ಯಾರಂತಂದಾಗ ಈ ಒಂದು ರಾಜಕೀಯ ಶಾಸ್ತ್ರದ, ರಾಜ್ಯಶಾಸ್ತ್ರದ ಅತ್ಯಂತ ಪ್ರಸಿದ್ಧವಾದಂಥ ಒಬ್ಬ ತತ್ವಜ್ಞಾನಿ ಅರಿಸ್ಟಾಟಲ್. ಅರಿಸ್ಟಾಟಲ್ ಶಿಷ್ಯನೇ ಅಲೆಕ್ಸಾಂಡರ್. ಅಲೆಕ್ಸಾಂಡ್ರ ಇಡೀ ಜಗತ್ತೇ ಗೆಲ್ಲಬೇಕಂತೇಳಿ ಅವನ ಮ್ಯಾಲ ಪ್ರಭಾವ ಬೀರಿದಂಥ ಗ್ರಂಥಗಳು, ಮಹಾಕಾವ್ಯಗಳು ಯಾವ್ದು? ಇಲಿಯಡ್ ಮತ್ತು ಒಡಸ್ಸಿ. ಇವು ಅಲೆಕ್ಸಾಂಡರ್ ಮೇಲೆ ಪ್ರಭಾವ ಬೀರಿದ ಶ್ರೇಷ್ಠವಾದಂಥ ಗ್ರಂಥಗಳು. ಎಸ್, ಏನು ಈ ಅಲೆಕ್ಸಾಂಡರ್ ಅಂತ ವ್ಯಕ್ತಿನಲ್ಲ, ಈ ಅಲೆಕ್ಸಾಂಡರ್ ಅಂದ ತಕ್ಷಣ ಒಂದು ವಿಶೇಷವಾಗಿ ನೋಡ್ತಾ ಇರ್ತೀವ್ರಿ. ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ, ನಮ್ಮ ದೇಶದಾಗ ಈ ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ಯಾರ್ಯಾರು ಎಲ್ಲೆಲ್ಲಿ ಇದ್ರು ನಮ್ಮ ದೇಶದ ಅರಸರು, ಬಹಳ ಇಂಪಾರ್ಟೆಂಟ್ ನೋಡ್ರಿ. ಭಾರತ ದೇಶದ ಮೇಲೆ ಅಲೆಕ್ಸಾಂಡರ್ ದಾಳಿ ಮಾಡಿದಾಗ ಭಾರತ ದೇಶದಾಗ ಯಾವ್ಯಾವ ಭಾಗದಾಗ ಯಾವ್ಯಾವ ಅರಸರಿದ್ರು, ಅವನ ಕಾಲದಾಗ ಪ್ರಮುಖವಾದಂಥ ಅರಸರು ನೋಡಿದಾಗ ನಾವು ನೋಡ್ತಾ ಇರ್ತೇವಲ್ಲ, ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ಈ ಭಾಗದಾಗ ಇಲ್ಲೊಂದು ಪಾಟಲಿಪುತ್ರ ಅಂತ ನಗರ ಇತ್ತು. ಪಾಟಲಿಪುತ್ರ. ಪಾಟಲಿಪುತ್ರದ ಈಗಿನ ಹೆಸರೇ ಪಾಟ್ನಾ, ಬಿಹಾರದ ರಾಜಧಾನಿ. ಎಸ್, ಈ ಪಾಟ್ಲಿಪುತ್ರದ ಯಾರಿದ್ರು ಅಲೆಕ್ಸಾಂಡರ್ ದಾಳಿ ಮಾಡಿದಾಗ? ಯಾರಿದ್ರು ಅಂತಂದಾಗ ಮಗಧ ಸಾಮ್ರಾಜ್ಯದ ಒಂದು ಮನೆತನ ಇತ್ತು. ಯಾವ ಮನೆತನ? ನಂದರು. ನೋಡ್ರಿ, ಪ್ರಾರಂಭದ ಮನೆತನ ಹರ್ಯಂಕ ಮನೆತನ, ಎರಡನೇ ಮನೆತನ ಶಿಶುನಾಗ ಮನೆತನ, ಮಗಧ ಸಾಮ್ರಾಜ್ಯದ ಕೊನೆಯ ಮನೆತನ ನಂದರು. ಈ ನಂದರು ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ನಂದರು ಎಲ್ಲ ಆಡಳಿತ ಮಾಡ್ತೀನಿ ಪಾಟ್ಲಿಪುತ್ರದಾಗ. ಹಾಗಾದ್ರ ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ನಂದರ ಯಾವ ಅರಸ ಇದ್ದ? ಅವನೇ ಯಾರತ್ತಂದಾಗ ಮಹಾಪದ್ಮನಂದ. ಎಸ್, ಮಹಾಪದ್ಮನಂದ. ಈ ಮಹಾಪದ್ಮನಂದ ಅನ್ನುವ ಅರಸ ಎಲ್ಲಿ ಅರಸ ಅಂತಂದಾಗ ಈತ ನೆಕ್ಸ್ಟ್ ಉತ್ತರ ಭಾರತದಾಗ ಪಾಟ್ಲಿಪುತ್ರದಾಗ ನಂದರ ಅತ್ಯಂತ ಪ್ರಬಲವಾದಂಥ ಅರಸ. ಹಾಗಾದ್ರೆ ಇಲ್ಲಿ ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ, ನಮ್ಮ ದೇಶದ ಮೇಲೆ ಅಲೆಕ್ಸಾಂಡರ್ ದಾಳಿ ಮಾಡಿದಾಗ ಅಲೆಕ್ಸಾಂಡರ್ನೊಂದಿಗೆ ಹೋರಾಟ ಮಾಡಿದಂಥ ಭಾರತ ದೇಶದ ಅತ್ಯಂತ ಬಲಿಷ್ಠವಾದಂಥ ಅರಸ ಯಾರು ಅಂತ ಬಂದಾಗ ನೋಡ್ರಿ, ಇಲ್ಲಿ ಈಗ ಕೂಡ ನೋಡ್ತಾ ಇರ್ತೀರಿ, ಯಾವ ನದಿ ಅಂತಂದ್ರೆ ಒಂದು ಜೀಲಂ ನದಿ ಹರಿತದ. ಎಸ್, ಈ ಸೈಡಿಗೆ ಜೀಲಂ ನದಿ ಹರಿತದ. ಇಲ್ಲೊಂದು ಇನ್ನೊಂದು ನದಿ ಹರಿತಾ ಇರ್ತದೆ. ಇನ್ನೊಂದು ನದಿ ಅಂತಂದಾಗ ರಾವಿ ನದಿ. ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ಜೀಲಂ ಮತ್ತು ರಾವಿ ನದಿಗಳ ಮಧ್ಯದಾಗ ಪೋರಸ್ ಅಂತ ಅರಸ ಆಡಳಿತ ಮಾಡ್ತಿದ್ದ. ಪೋರಸ್ ಅಲೆಕ್ಸಾಂಡರ್ನ ವಿರುದ್ಧ ಹೋರಾಟ ಮಾಡಿದಂತ ಭಾರತ ದೇಶದ ಅತ್ಯಂತ ಬಲಿಷ್ಠವಾದಂತ ಅರಸನೇ ಪೋರಸ್. ಪೋರಸ್ ಅಂತ ಕೂಡ ಕರಿತೇವ್ರಿ, ಪೋರಸ್ ಅಂತ ಕೂಡ ಕರಿತೇವ್ರಿ. ಎಸ್, ಪಾಟ್ಲಿಪುತ್ರದಾಗ ಮಹಾಪದ್ಮನಂದ, ಜೀಲಂ ಮತ್ತು ರಾವಿ ನದಿಗಳ ಮಧ್ಯದಾಗ ಪೋರಸ. ಈ ಭಾಗದಾಗ ಬರ್ತಕ್ಕಂಥ ಪ್ರಮುಖವಾದಂಥ ಸ್ಥಳ ಭಾರತ ದೇಶದ ಭಾಗನೇ ಅದು ಕೂಡ, ಹೌದಾ? ಭಾರತ ದೇಶದ ಭಾಗದಾಗ ಬರ್ತಕ್ಕಂಥ ಸ್ಥಳ ಅಂತಂದಾಗ ಈ ಭಾಗದಾಗ ತಕ್ಷಶಿಲೆ ಅಂತ ಸ್ಥಳ ಬರ್ತಿತ್ತು. ಈ ತಕ್ಷಶಿಲದಾಗ ಇಲ್ಲೊಬ್ಬ ಅರಸ ಇದ್ದ, ಅಂಬಿ ಅಂತ ಒಂದು ಅರಸ ಇತ್ತು. ಈ ಅರಸರ ಕಾಲಾವಧಿಯಲ್ಲಿ ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಕ್ ಸ್ಟಾರ್ಟ್ ಮಾಡ್ದ. ಎಸ್, ಅಲೆಕ್ಸಾಂಡರ್ನ ಮೂಲ ದೇಶ ಗ್ರೀಕ್ ದೇಶ. ಈ ಒಂದು ದೇಶ ಗ್ರೀಕ್ ದೇಶ ಅಂತ ಇಟ್ಕೊಳ್ಳೋಣ. ಅಲೆಕ್ಸಾಂಡರ್ ನಮ್ಮ ದೇಶದ ಮೇಲೆ ಯಾವಾಗ ದಾಳಿ ಮಾಡ್ದ? ಅದು ಬಹಳ ಇಂಪಾರ್ಟೆಂಟ್. ಅಲೆಕ್ಸಾಂಡ್ರ ಕ್ರಿಸ್ತ ಪೂರ್ವ 326ಕ್ಕ ಭಾರತ ದೇಶದ ಮೇಲೆ ದಾಳಿ ಮಾಡಿದ್ದಾನೆ. ಎಸ್, ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ಅವನಿಗೆ ಎದುರಾದಂತ ಫಸ್ಟ್ ಸ್ಥಳನೇ ತಕ್ಷಶಿಲೆ. ಅಲ್ಲಿ ನೋಡ್ತಕ್ಕಂಥ ಅರಸನೇ ಅಂಬಿ. ನಾ ನೋಡ್ತಾ ಇರ್ತೀರಿ, ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡುವಾಗ ಎದುರಾದಂತ ಅರಸ ಅವನೇ ತಕ್ಷಶಿಲೆಯ ಅಂಬಿ ಅನ್ನುವ ಅರಸ. ಆದ್ರ ಅಂಬಿ ಅಲೆಕ್ಸಾಂಡರ್ಗೆ ಹೋರಾಟ ಮಾಡದೆ ಅವನಿಗೆ ಶರಣಾಗತನಾಗ್ತಾನ. ಅಷ್ಟೇ ಅಲ್ಲ, ಶರಣಾಗತನಾಗೋದು ಅಷ್ಟೇ ಅಲ್ಲ, ನಾವು ಶರಣಾಗತ ಆಗ್ಲಿ ಅಂತ ನಾವು ಬಿಟ್ಟು ಇತಿಹಾಸ ನೋಡ್ತಾ ಇರ್ತೇವೆ. ಶರಣಾಗತನಾಗೋದು ಅಷ್ಟೇ ಅಲ್ಲ, ಆ ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಲು ಸಹಕಾರ ಕೊಡ್ತಾನ ಅಂಬಿ. ಅದಕ್ಕೆ ಇತಿಹಾಸದಾಗ ಅಂಬಿಗೆ ಏನ್ ಕರಿತಾರ, ತಕ್ಷಶಿಲೆ ಅರಸನಾದಂತ ಅಂಬಿಗೆ ಏನ್ ಕರಿತಾರ ಅಂತಂದಾಗ ನಮ್ಮ ದೇಶದ ಪ್ರಥಮ ದೇಶದ್ರೋಹಿ ಅರಸ ಅಂತ ಕರೀತಾರ. ಎಸ್, ಇವತ್ತು ಅಲೆಕ್ಸಾಂಡರ್ ಭಾರತ ಒಳಗ್ ದಾಳಿ ಮಾಡಕ್ ಮುಂದಾಗ್ತಾನ. ಮುಂದಾಗ್ಬೇಕಾದ್ರ ಇಲ್ಲಿದ್ದಂತ ಅರಸ ಪೋರಸ್. ಈ ಪೋರಸ್ನೇ ಅಲೆಕ್ಸಾಂಡರ್ ವಿರುದ್ಧ ಹೋರಾಟ ಮಾಡಿದಂತ ಅರಸ. ನಾವು ನೋಡ್ತಾ ಇರ್ತೇವ್ರಿ, ಇಲ್ಲೊಂದು ಯಾವ ನದಿ ಅಂತಂದಾಗ ಜೀಲಂ ನದಿ ಅದ. ಈ ಜೀಲಂ ನದಿ ದಡದಾಗೆ ಅಲೆಕ್ಸಾಂಡರ್ ಮತ್ತು ಪೋರಸನ ಮಧ್ಯೆ ಯುದ್ಧ ನಡೀತು. ಅದಕ್ಕ ಏನಂತ ಕರಿತಾರ ಅಂತಂದಾಗ ಹ್ಯಾಡಸ್ಪಸ್ ಯುದ್ಧ ಅಂತ ಕೂಡ ಕರೀತಾರ. ಜೀಲಂ ನದಿ ದಡದಾಗ ನಡೆದಿದ್ದರಿಂದ ಅದಕ್ಕ ಜೀಲಂ ಯುದ್ಧ ಅಂತ ಕೂಡ ಕರೀತಾರ. ಈ ಯುದ್ಧ ನಡೆದಿದ್ದು ಕ್ರಿಸ್ತಪೂರ್ವ 326. ಎಸ್, ಇಲ್ಲಿ ಪೋರಸ್ ಅರಸ ಇದ್ದ, ಇನ್ನು ಅಪೋಸಿಟ್ ಅಲೆಕ್ಸಾಂಡರ್ ಇದ್ದ. ಯುದ್ಧ ಹ್ಯಾಂಗ್ ನಡೀತು ಅಂತಂದಾಗ, ಯುದ್ಧದಲ್ಲಿ ಏನು ಅಲೆಕ್ಸಾಂಡರ್ ಇದ್ದಲ್ಲ, ಅವನ ಸೈನ್ಯಕ್ಕಿಂತ ನಮ್ಮ ದೇಶದ ಅರಸನಾದಂಥ ಪೌರಸನ ಸೈನ್ಯ ಅವನಕ್ಕಿಂತ 10 ಪಟ್ಟು ಹೆಚ್ಚಿನ ಸೈನ್ಯ ಇತ್ತು. ಆದ್ರೆ ಯುದ್ಧದಲ್ಲಿ ಪೋರಸ್ ಸೋಲೋದಕ್ಕೆ ಒಂದು ಕಾರಣ ಇತ್ತು. ಒಂದು ಅಂಬಿ ಸಹಾಯ ಮಾಡಿದ್ದ, ಅದು ಒಂದು ಸೈಡಿಗೆ ಬಿಡ್ರಿ. ಇನ್ನೊಂದು ಏನಂತಂದ್ರೆ, ಈ ಅರಸ ಸೋಲ್ಬೇಕಾದ್ರೆ ಅಂತಂದಾಗ, ಪ್ರಾಚೀನ ಕಾಲದಾಗ ನಮ್ಮ ದೇಶದ ಅರಸರು ಯುದ್ಧ ಮಾಡಬೇಕಾದ್ರೆ ಯುದ್ಧದಲ್ಲಿ ರಥಗಳು ಬಳಸ್ತಿದ್ರು, ಆನೆಗಳು ಬಳಸ್ತಿದ್ರು. ಇಲ್ಲಿ ಏನು ತಪ್ಪಾಗಿತ್ತು ಅಂತಂದಾಗ, ಯುದ್ಧ ಆಗೋದಕ್ಕಿಂತ ಹಿಂದಿನ ದಿನ ಸಾಕಷ್ಟು ಮಳೆ ಬಂದಿತ್ತು. ಸಾಕಷ್ಟು ಮಳೆ ಬಂದಿದ್ದರಿಂದ ಯುದ್ಧದಾಗ ಪೋರಸ್ ಅನ್ನುವ ಅರಸ ರಥಗಳು ಬಳಸಿದ್ದ. ಆ ರಥಗಳು ಕೆಸರಿನ ಸಿಕ್ಕಿ ಮುಂದಕ್ಕೆ ಹೋಗಲಿಲ್ಲ. ಒಂದು ಸೋಲೋದಕ್ಕೆ ಕಾರಣ ಆಯ್ತು. ಇನ್ನೊಂದು ಸೋಲಕ್ಕೆ ಏನು ಕಾರಣ ಆಯ್ತು ಅಂತಂದಾಗ, ಯುದ್ಧದಲ್ಲಿ ಪೋರಸ್ ಅನ್ನುವ ಅರಸ ಆನೆಗಳು ಬಳಸಿದಲ್ಲ, ಆನೆಗಳು ಕೆಸರಿನಾಗ ಹೋಗುವಾಗ ಮದ ಎದ್ದು ಬಿಡ್ತಿರುತ್ತ. ಆ ಆನೆಗಳು ಪೋರಸನ ಸೈನಿಕರಿಗೆ ತುಳಿದು ಹಾಕ್ಬಿಡ್ತಾವ. ಇದರಿಂದ ಯುದ್ಧದಲ್ಲಿ ಸಹಜವಾಗಿ ಯಾರು ಸೋತ್ರಪ್ಪ ಅಂದಾಗ ಪೋರಸ್ ಅನ್ನುವ ನಮ್ಮ ದೇಶದ ಅರಸ ಸೋತ. ಆದ್ರಕ್ಕೊಂತ ಏನು ಮೆಚ್ಚಬೇಕಾದ ವಿಶೇಷತೆ ಅಂತಂದಾಗ, ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ಅವನೊಂದಿಗೆ ಬಹಳ ದಿಟ್ಟವಾಗಿ ಹೋರಾಟ ಮಾಡಿದಂತ ಅರಸನೇ ಪೋರಸ್. ಇವತ್ತು ನಮ್ಮ ದೇಶದ ಅರಸರೇ ಅಲೆಕ್ಸಾಂಡರ್ ಸಹಕಾರ ಕೊಡ್ತಾರೆ, ಆದ್ರೂ ಕೂಡ ಯಾವುದೇ ಎದಿಗುಂದದೆ ಅಲೆಕ್ಸಾಂಡರ್ನೊಂದಿಗೆ ಹೋರಾಟ ಮಾಡಿದಂತ ಮಹಾನ್ ಅರಸನೇ ಅಲೆಕ್ಸಾಂಡರ್. ಸುಮಾರು ಒಂದು ಎರಡು ಮೂರು ಸರ್ತಿ ಎಕ್ಸಾಮ್ ಕ್ವಶನ್ ಕೇಳೋಣ, ಅಲೆಕ್ಸಾಂಡರ್ನೊಂದಿಗೆ ಹೋರಾಟ ಮಾಡಿದಂತ ಭಾರತ ದೇಶದ ಅರಸ ಯಾರು ಕ್ವಶನ್ ಕೇಳಿದ್ರು? ಪೋರಸ್. ಅದು ಕೂಡ ಇನ್ನೊಂದು ಕ್ವಶನ್ ಕೇಳಿದ್ರು, ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿದಾಗ ಪೋರಸ್ ಮತ್ತು ಅಲೆಕ್ಸಾಂಡರ್ ಮಧ್ಯೆ ಯಾವ ಯುದ್ಧ ನಡೆಯಿತು ಕ್ವಶನ್ ಕೇಳ್ದ, ಹಡಾಸ್ಪಸ್ ಕದನ ಅಥವಾ ಜೀಲಂ ಯುದ್ಧ ಅಂತ ಕೂಡ ಕರೀತಾರೆ. ಎಸ್ ನೋಡ್ರಿ, ಅಲೆಕ್ಸಾಂಡರ್ ಎಷ್ಟು ಭಯ ಇತ್ತು ಅಂತಂದಾಗ, ಇನ್ನು ಏನು ಪೋರಸ್ ಸೋಲಿಸಿ ಭಾರತ ಒಳಗೆ ಬರ್ಬೇಕಂದ್ರೆ ಅವನಿಗೆ ಭಯವಿತ್ತು. ಇಲ್ಲಿ ಪ್ರಬಲವಾದಂತ ಒಂದು ಸಾಮ್ರಾಜ್ಯ ಇತ್ತು, ಮೊಘಲ್ ಸಾಮ್ರಾಜ್ಯದ ನಂದ ಮನೆತನ. ಇವರು ಏನು ಸೋಲಿಸ್ತಾರಂತ ಭಯ ಇತ್ತು ಅವನಿಗೆ. ಇದರಿಂದ ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ವಾಪಸ್ ಹೋಗಕ್ಕೆ ಪ್ರಯತ್ನ ಮಾಡ್ತಾನ. ಅವನ ಸೈನಿಕರು ಕೂಡ ಹೇಳ್ತಾರ, ಬಹಳ ವರ್ಷ ಆಯ್ತು ನಮ್ಮ ದೇಶ ಗ್ರೀಕ್ ದೇಶ ಬಿಟ್ಟು, ನಮ್ಮ ದೇಶಕ್ಕೆ ನಾವು ವಾಪಸ್ ಹೋಗೋಣ ಅಂತ ಹೇಳ್ತಾರ. ತನ್ನ ಸೈನಿಕರ ಕೋರಿಕೆ ಮೇರೆಗೆ ಅಲೆಕ್ಸಾಂಡ್ರ ಭಾರತ ಬಿಟ್ಟು ತನ್ನ ದೇಶಕ್ಕೆ ಹೋಗ್ತಾನ. ಆದ್ರೂ ಕೂಡ ಒಂದು ವಿಶೇಷತೆ ನೋಡ್ತಾ ಇರ್ತೇವ್ರಿ. ಏನು ವಿಶೇಷತೆ ನೋಡ್ತಾ ಇರ್ತೇವೆ ಅಂದಾಗ, ಅಲೆಕ್ಸಾಂಡರ್ ಭಾರತ ದೇಶದ ಮೇಲೆ ದಾಳಿ ಮಾಡಿರ್ತಾನಲ್ಲ, ದಾಳಿ ಮಾಡಿದಾಗ ಭಾರತ ದೇಶದ ವಾಯುಭಾಗ ಗೆದ್ದಿದ್ದು. ಈ ಭಾಗ ಗೆದ್ದಂತ ಪ್ರದೇಶವನ್ನು ನೋಡಿಕೊಳ್ಳಲು ಒಬ್ಬ ಗ್ರೀಕ್ ದೇಶದ ಅಧಿಕಾರಿಗೆ ನೇಮಕ ಮಾಡಿದ್ದ. ಅಲೆಕ್ಸಾಂಡರ್ ಭಾರತದಲ್ಲಿ ಗೆದ್ದಂತ ಪ್ರದೇಶವನ್ನು ನೋಡಿಕೊಳ್ಳಲು ಯಾವ ಗ್ರೀಕ್ ಅಧಿಕಾರಿಗೆ ನೇಮಕ ಮಾಡಿದ ಅಂತಂದಾಗ ಸೆಲ್ಲೂಕಸ್. ಸೆಲ್ಲೂಕಸ್ ಯಾರು ಅಂತ ನೋಡ್ತಾ ಇರ್ತೇವ್ರಿ. ಯಾರು ಅಂತಂದಾಗ ಅವನೇ ಸೆಲ್ಲೂಕಸ್, ಸೆಲ್ಲೂಕಸ್ ನಿಕೇಟರ್. ಸೆಲ್ಲೂಕಸ್ ನಿಕೇಟರ್ ಯಾರು ಅಂತಂದಾಗ ಅಲೆಕ್ಸಾಂಡರ್ನ ಗ್ರೀಕ್ ದೇಶದ ಅಧಿಕಾರಿ. ಅಲೆಕ್ಸಾಂಡರ ಭಾರತದಲ್ಲಿ ಗೆದ್ದಂತ ಪ್ರದೇಶಗಳನ್ನು ನೋಡಿಕೊಳ್ಳಲು ಇವನಿಗೆ ನೇಮಕ ಮಾಡಿ ತನ್ನ ದೇಶಕ್ಕೆ ವಾಪಸ್ ಹೋಗ್ತಾ ಇರ್ತಾನೆ ಅಲೆಕ್ಸಾಂಡ್ರ. ಆದ್ರೂ ನೋಡ್ರಿ, ಒಂದು ವಿಶೇಷತೆ, ಇತಿಹಾಸ ಹ್ಯಾಂಗದ ಅಂತಂದಾಗ, ಅಲೆಕ್ಸಾಂಡರ್ ಮೋಸದಿಂದ ಪೋರಸನಿಗೆ ಸೋಲಿಸಿ ತನ್ನ ದೇಶಕ್ಕೆ ಹೋಗುವಾಗ ತನ್ನ ದೇಶಕ್ಕೆ ಹೋಗಿ ಮುಟ್ಟಲ್ಲ, ದಾರಿ ಮಧ್ಯದಲ್ಲಿ ಮರಣ ಹೊಂದ್ತಾನ. ಎಲ್ಲಿ ಮರಣ ಅಂತಂದಾಗ, ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ಹೋಗುವಾಗ ದಾರಿಯಲ್ಲಿ ಇರಾಕ್ ಅಂತ ದೇಶ ಬರ್ತಾ. ಇರಾಕ್ ದೇಶದ ಹಳೆಯ ಹೆಸರು ಮೆಸೊಪೊಟೋಮಿಯಾ, ಇರಾನ್ ದೇಶದ ಹಳೆಯ ಹೆಸರು ಪರ್ಷಿಯಾ. ತನ್ನ ದೇಶಕ್ಕೆ ವಾಪಸ್ ಹೋಗುವಾಗ ಏನ್ ಇರಾಕ್ ದೇಶ ಅಲ್ಲ, ಈ ಇರಾಕ್ ದೇಶದ ರಾಜಧಾನಿ ಬಾಗ್ದಾದ್. ಬಾಗ್ದಾದ್, ಬಾಗ್ದಾದ್ ಈತ ರಾಜಧಾನಿ ಆಗಿತ್ತು. ಎಸ್, ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ಹೋಗುವಾಗ ಈ ಬಾಗ್ದಾದ್ ಹಳೆಯ ಹೆಸರು ಏನಾಗಿತ್ತು ಅಂತಂದಾಗ ಬ್ಯಾಬಿಲೋನ್. ಬ್ಯಾಬಿಲೋನ್, ಬಾಗ್ದಾದ್ ಹಳೆ ಹೆಸರು ಬ್ಯಾಬಿಲೋನ್. ಅಲೆಕ್ಸಾಂಡರ್ ತನ್ನ ದೇಶಕ್ಕೆ ವಾಪಸ್ ಹೋಗುವಾಗ ಬ್ಯಾಬಿಲೋನ್ ನಗರದಾಗ ಎಷ್ಟಕ್ಕೆ ಮರಣ ಹೊಂದಂತಂದಾಗ ಕ್ರಿಸ್ತ ಪೂರ್ವ 323ರಲ್ಲಿ ಮರಣ ಹೊಂದಿದನು. ಭಾರತ ದೇಶದ ಮೇಲೆ ದಾಳಿ ಮಾಡಿದ್ದು ಕ್ರಿಸ್ತ ಪೂರ್ವ 326ಕ್ಕ. ಕ್ರಿಸ್ತ ಪೂರ್ವದಾಗ ಮೈನಸ್ ಹಾಕೋತ್ ಬರ್ತಾ ಇರ್ತವ. 326ಕ್ಕೆ ಭಾರತ ದೇಶದ ಮೇಲೆ ದಾಳಿ ಮಾಡ್ದ. ತನ್ನ ದೇಶಕ್ಕೆ ಹೋಗುವಾಗ ಕ್ರಿಸ್ತ ಪೂರ್ವ 323ಕ್ಕ ಅಲೆಕ್ಸಾಂಡ್ರ ಮರಣ ಹೊಂದಿದ್ದನು. ಆದ್ರೂ ಕೂಡ ನಾವು ಒಂದು ವಿಶೇಷತೆ ಏನ್ ನೋಡ್ತಾ ಇರ್ತದಾಗ, ಈ ಅಲೆಕ್ಸಾಂಡ್ರ ಅಂದ ತಕ್ಷಣ ನಮಗ ನೆನಪಾಗ್ತಕ್ಕಂಥ ಈ ಒಂದು ದೇಶ ಯಾವತ್ತಂದಾಗ ಗ್ರೀಕ್ ಅಂತ ದೇಶ ಅಂತ ನಮ್ ನೆನಪಾಗ್ತದೆ. ಅಲೆಕ್ಸಾಂಡರ್ ಗ್ರೀಕ್ ದೇಶದವಲ್ಲ, ಈ ಗ್ರೀಕರ ಪ್ರಭಾವದಿಂದ ಭಾರತೀಯರು ಏನ್ ಕಲ್ಕೊಂಡ್ರು, ಅಲೆಕ್ಸಾಂಡರ್ ದಾಳಿ ಮಾಡಿದ್ರಿಂದ ನಾವು ಭಾರತೀಯರು ಏನೇನು ಕಲ್ಕೊಂಡೆವು ನೋಡ್ರಿ. ಗ್ರೀಕರ ಪ್ರಭಾವದಿಂದ ಭಾರತೀಯರು ಏನ್ ಕಲ್ಕೊಂಡ್ರು? ಗ್ರೀಕರು ಭಾರತ ದೇಶದ ಮೇಲೆ ದಾಳಿ ಮಾಡಿದ್ರು. ಇವರಿಂದ ನಾವ್ ಏನ್ ಕಲ್ಕೊಂಡ್ರು? ಗಾಂಧಾರ ಶೈಲಿ. ಗಾಂಧಾರ ಶೈಲಿ, ಗಾಂಧಾರ ಶೈಲಿ ಯಾವ್ದಿಂದ ಕಲ್ಕೊಂಡೆವು ಅಂತಂದ್ರೆ ಗ್ರೀಕರಿಂದ ಕಲ್ಕೊಂಡೆವು. ಫಾರ್ ಎಕ್ಸಾಂಪಲ್, ನಮ್ಮ ದೇಶದಾಗ ಈ ಮೊಘಲ್ ಸಾಮ್ರಾಜ್ಯ ನಾಶ ಆದ ನಂತರ ಮೌರ್ಯ ಸಾಮ್ರಾಜ್ಯ ಇಟ್ಕೊಳ್ತದ. ಮೌರ್ಯ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ ಅಂದ ತಕ್ಷಣ ನೆನಪಾಗ್ತಕ್ಕಂಥ ವ್ಯಕ್ತಿ ಅಶೋಕ. ಅಶೋಕ ಹಲವಾರು ಸ್ತಂಭ ಶಾಸನಗಳು ಕೆತ್ತಿಸಿರ್ತಾನೆ. ಹಲವಾರು ಸ್ತಂಭ ಶಾಸನಗಳು ಯಾವ ಸ್ಟೈಲ್ದಾಗ ಕೆತ್ತಿಸ್ತಾರೆ ಅಂದಾಗ ಗಾಂಧಾರ ಶೈಲಿಯಲ್ಲಿ. ಅಶೋಕ ಕೆತ್ತಿದಂಥ ಸಾರನಾಥ ಸ್ತಂಭ ಶಾಸನವನ್ನೇ ನಮ್ಮ ರಾಷ್ಟ್ರೀಯ ಲಾಂಛನ ಮಾಡ್ಕೊಂಡೆವು. ಆ ಸಾರನಾಥ ಸ್ತಂಭ ಶಾಸನ ಯಾವ ಸ್ಟೈಲ್ದಾಗ ಕೆತ್ತಲಾಯ್ತು? ಗಾಂಧಾರ ಶೈಲಿಯಲ್ಲಿ. ಗಾಂಧಾರ ಶೈಲಿ ಕಲ್ಸ್ಕೊಟ್ಟವ್ರೆ ಗ್ರೀಕರು. ಒಂದು ಮೌರ್ಯರ ಕಾಲದಾಗ ಒಂದು ಘಟನೆ ಇತ್ತು. ಮೌರ್ಯರ ನಂತರ ಹುಟ್ಟಿಕೊಂಡಂತ ಸಾಮ್ರಾಜ್ಯ ಯಾವತ್ತ? ಕುಶಾಣರು. ಕುಶಾಣರು ತನಗ ಏನು, ಕುಶಾಣರ ಕಾಲದಾಗ ಏನು ಕೊಳ್ತು? ಕುಶಾಣರು ತನಗ ಕುಶಾಣರ ಕಾಲದಲ್ಲಿ ಫಸ್ಟ್ ಟೈಮ್ ಭಾರತ ದೇಶದಾಗ ಪ್ರಥಮ ಬಾರಿಗೆ ಬುದ್ಧನ ಮೂರ್ತಿಗಳು ಕೆತ್ತಲು ಪ್ರಾರಂಭಿಸಲಾಯಿತು. ಭಾರತ ದೇಶದ ಫಸ್ಟ್ ಟೈಮ್ ಬುದ್ಧನ ಮೂರ್ತಿಗಳು ಯಾವ ಶೈಲಿಯಲ್ಲಿ ಕೆತ್ತಲು ಪ್ರಾರಂಭಿಸಲಾಯ್ತು ಅಂದಾಗ ಗಾಂಧಾರ ಶೈಲಿಯಲ್ಲಿ. ಹಿಂಗ ಭಾರತ ದೇಶದ ಮೇಲ ಏನು ಗ್ರೀಕರ ದಾಳಿ ಮಾಡ್ತಾರಲ್ಲ, ಈ ಗ್ರೀಕರ ದಾಳಿಯಿಂದ ನೆಕ್ಸ್ಟ್ ನಾವು ಯಾವ ಶೈಲಿ ಕಲ್ಕೊಂಡಿತ್ತಂದಾಗ ಗಾಂಧಾರ ಶೈಲಿ. ಹೀಗೆ ಒಂದು ನಮ್ಮ ಭಾರತ ದೇಶದಾಗ ಏನು ಪರ್ಷಿಯನ್ ದಾಳಿ ಮಾಡ್ತಾ ಇದ್ದಾರಲ್ಲ, ಫಸ್ಟ್ ಟೈಮ್ ಭಾರತ ದೇಶದ ಮೇಲೆ ದಾಳಿ ಮಾಡಿದವ್ರು ಯಾರು ಅಂತಂದಾಗ ನಾವು ನೋಡ್ತಾ ಇರ್ತಾರೆ ಪರ್ಷಿಯನರು. ಪರ್ಷಿಯನ್ ನಂತರ ಭಾರತ ದೇಶದ ಮೇಲೆ ನೆಕ್ಸ್ಟ್ ಗ್ರೀಕರು. ಬಹಳ ಸಿಂಪಲ್ ಆಗಿ ನೋಡೋಣ್ರಿ. ಭಾರತ ದೇಶದ ಮೇಲೆ ಫಸ್ಟ್ ಪ್ರಥಮವಾಗಿ ದಾಳಿ ಮಾಡಿದ್ರು ಪರ್ಷಿಯನರು. ಪರ್ಷಿಯನರ ನಂತರ ಯಾರು ದಾಳಿ ಮಾಡಿದ್ರು? ಗ್ರೀಕರು. ಗ್ರೀಕರು. ನಮಗೆ ಪರ್ಷಿಯನ್ರು ಅಂತಂದಾಗ ಒಂದನೇ ಡೇರಿಯಸ್ ನೆನಪಾಗ್ತಾನ, ಗ್ರೀಕರು ಅಂತಂದಾಗ ಅಲೆಕ್ಸಾಂಡರ್ ನೆನಪಾಗ್ತಾನ. ಪರ್ಷಿಯನ್ರಿಂದ ಏನು ಕಲ್ಕೊಂಡೆವು? ಶಿಲೆಗಳ ಮೇಲೆ ಶಾಸನ ಕೆತ್ತುವುದು ಒಂದು ಇಂಪಾರ್ಟೆಂಟ. ಅದೇ ರೀತಿಯಾಗಿ ಪರ್ಷಿಯನ್ರಿಂದ ಇನ್ನೊಂದು ಏನು ಕಲ್ಕೊಂಡೆವು ಅಂತಂದಾಗ ಒಂದು ಖರೋಷ್ಠ ಲಿಪಿ ಕಲ್ಕೊಂಡಿವಿ. ಎರಡು ಬಹಳ ಇಂಪಾರ್ಟೆಂಟ್. ಎಲ್ಲಕ್ಕಿಂತ ಮಿಗಿಲಾಗಿ ಗ್ರೀಕರಿಂದ ನಾವೇನು ಕಲ್ಕೊಂಡೆವು ಅಂತಂದಾಗ ಗಾಂಧಾರ ಶೈಲಿ ಕಲ್ಕೊಂಡೆವು. ಹಿಂಗ ನೆಕ್ಸ್ಟ್ ಭಾರತದ ದೇಶದ ಮೇಲೆ ದಾಳಿ ಮಾಡಿದ ಫಸ್ಟ್ ವಿದೇಶಿಗರು ಪರ್ಷಿಯನರು, ನಂತರ ಗ್ರೀಕರು. ಪರ್ಷಿಯನರು ಮತ್ತು ಗ್ರೀಕರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ಒಂದೇ ಸಾಮ್ರಾಜ್ಯ ಇತ್ತು, ಅದು ಮಗಧ ಸಾಮ್ರಾಜ್ಯ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನಲ್ಲಿ ಬಹಳ ಪ್ರಮುಖವಾದಂಥ ಈ ಒಂದು ಇಂಪಾರ್ಟೆಂಟ್ ಯಾವ ಚಾಪ್ಟರ್ ಕೊಟ್ಟಿತ್ತಂದಾಗ ಭಾರತ ದೇಶದ ಮೇಲೆ ಯುರೋಪಿಯನರ ದಾಳಿ. ಎಸ್, ನೆಕ್ಸ್ಟ್ ಕ್ಲಾಸ್ ಯಾವತ್ತಂದಾಗ ಇವರ ನಂತರ ನಮ್ಮ ದೇಶದ ಮಗಧ ಸಾಮ್ರಾಜ್ಯದ ನಂತರ ಮೌರ್ಯ ಸಾಮ್ರಾಜ್ಯ ಕ್ಲಾಸ್ ಬಗ್ಗೆ ಹೇಳ್ತಾ ಇರ್ತೀನಿ. ಮೌರ್ಯದ ಬಹಳ ಇಂಪಾರ್ಟೆಂಟ್ ಯಾರು ಬರ್ತಾರೆ ಅಂತಂದ್ರೆ ಅಶೋಕನ ಕ್ಲಾಸ್, ಅವನ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಮಾಡ್ತೀನಿ ಅಂತ ಹೇಳುತ್ತಾ ನಾನು ಕ್ಲಾಸ್ ಮುಕ್ತಾಯ ಮಾಡ್ತೀನಿ.